ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ತಾಲೂಕು ಸಮಿತಿಯಿಂದ ಇವತ್ತು ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣ ಅವರನ್ನು ಭೇಟಿ ಮಾಡಿ ತಾಲೂಕಿನಲ್ಲಿ ಅನೇಕ ಬೇಡಿಕೆಗಳು ಒಳಗೊಂಡಂತೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ನಮ್ಮ ತಾಲೂಕು ಘಟಕದವರು ಇವತ್ತು ಒಂದು ಕೆಲವೊಂದು ಸಮಸ್ಯೆಗಳನ್ನ ಅರ್ಜಿ ಕೊಡೋದ್ರ ಮುಖಾಂತರ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವತ್ತು ತಾಲೂಕು ಆಶ್ರಯ ಸಮಿತಿಗಳಲ್ಲಿ ಪತ್ರಗಳು ಕೊಡಬೇಕು, ಮತ್ತೆ ಬಗರ್ ಸಾಗುವಳಿದಾರರಿಗೆ ಚೀಟಿ ಕೊಡಬೇಕು ಅಂತೇಳಿ, ಆಮೇಲೆ ಮತ್ತೆ ಸ್ಮಶಾನಗಳು, ಇವೆಲ್ಲಾನು ಸುಮಾರು ಒಂದು 25-30 ಬೇಡಿಕೆಗಳನ್ನ ತಾಲೂಕು ಮಟ್ಟದಲ್ಲಿ ಆಗ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನು ಹಂತ ಹಂತವಾಗಿ ನಮ್ಮ ತಾಲೂಕು ಮಟ್ಟದಲ್ಲಿ ಆಗುವಂತ ಕೆಲಸಗಳನ್ನ ಕೂಡಲೇ ಸಭೆ ಕರೆದು, ತಹಸೀಲ್ದಾರನ್ನು ಸಭೆ ಕರೆದು, ಇವ್ರನ್ನು ನಮ್ಮ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನವಾದ ಮುಖಂಡರನ್ನು ಕರೆದು ಆ ಒಂದು ಸಮಸ್ಯೆಗಳನ್ನ ಆದಷ್ಟು ಇಲ್ಲೇ ಬಗೆಹರಿಯುವಂತ ಸಮಸ್ಯೆಗಳನ್ನ ಇಲ್ಲೇ ಬಗೆಹರಿಸಿ, ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬೇರೆ ಬೇರೆ ಇಲಾಖೆಗಳಿಗೆ ಪತ್ರದ ಮುಖಾಂತರ ಅವರಿಗೆ ಅರ್ಜಿ ಕೊಟ್ಟು ಹಂತ ಹಂತವಾಗಿ ನಾನು ಕೂಡ ನನ್ನ ಒಂದು ಪತ್ರವನ್ನು ಕೊಟ್ಟು ಸಮಸ್ಯೆಗಳನ್ನ ಬಗೆಹರಿಸುವಂತದಕ್ಕೆ ಚಾಲನೆ ಕೊಡ್ತೇನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಇವರು ರೂಪಿಸಿಕೊಟ್ಟಿದ್ದಾರೆ. ಅದನ್ನ ಸಾಲ್ವ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವ್ರ ಹತ್ರ ಸುಮಾರು ಹಲವಾರು ಬೇಡಿಕೆಗಳನ್ನ, ಈ ತಾಲೂಕಿನ ಸಂಬಂಧಪಟ್ಟಂಗೆ ಹಲವಾರು ಬೇಡಿಕೆಗಳನ್ನ, ಮಶಾಣಗಳು, ಆಶ್ರಯ ಸಂಬಂಧಪಟ್ಟ ವಿಚಾರ, ಇನ್ನು ಪೊಲೀಸ್ ಇಲಾಖೆ ಎಲ್ಲ ತರದ ವಿಚಾರಗಳನ್ನ ನಾವು ಮನವಿ ಕೊಡೋ ಮುಖಾಂತರ ಬಂದಂತ ಎಲ್ಲ ನನ್ನ ನಾಯಕರುಗಳಿಗೆ, ನಾಯಕರ ಸಮೇತ ಬಂದು ಇಲ್ಲಿ ಮನವಿಯನ್ನು ಕೊಟ್ಟಿದ್ದೀರಿ. ಶಿವಣ್ಣವರು ನೆಕ್ಸ್ಟ್ ಒಂದು ಸಭೆಯನ್ನ ಕರೆದು, ಅಧಿಕಾರಿಗಳ ಸಭೆಯನ್ನ ಕರೆದು ನಾವು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ, ನೀವು ಸ್ಪಂದಿಸ್ತೀರಿ ಅಂತೇಳಿ ಇವತ್ತು ನಮ್ಮ ಪರಿವರ್ತನಾವಾದದಿಂದ ಸುಮಾರು ನೂರಾರು ಜನ ಬಂದು ಮನವಿ ಸಲ್ಲಿಸಿದಿರಿ. ಈ ಮನವಿಯನ್ನ ಸ್ವೀಕರಿಸಿ ಅವ್ರು ನಮ್ಗೆ ಭರವಸೆಯನ್ನ ಕೊಟ್ಟಿದ್ದೀರಾ, ನಮ್ಗೆ ನಂಬಿಕೆ ಮಾಡ್ಕೊಡ್ತಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಬೇಡಿಕೆಗಳು, ಮಶಾಣಗಳು ಮತ್ತೆ ಆಶ್ರಯ ಸಮಿತಿ 25,000 ಹಕ್ಕುಪತ್ರಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು. ನಾರಾಯಣ ಸ್ವಾಮಿ ಕಾಲದಾಗ ಒಂದಂತ ಇಲ್ಲಿವರೆಗೂ ಇನ್ನೂ ಆಗಿಲ್ಲ. ನಾವು ಕೂಡ ಸಂಘಟನೆಯಿಂದ ಸುಮಾರು 3 ಸರಿ ಜನಪ್ರಿಯ ಶಾಸಕರಾದ ಶಿವಣ್ಣನ ಗೆಲ್ಸಿದಿರಿ. ನಾವು 16,000 ಓಟ್ಗಳನ್ನ ಹಾಕ್ಸಿ ಕಷ್ಟಪಟ್ಟು ರಾತ್ರಿ ಹಗಲು ನಮ್ಮ ಕಾರ್ಯಕರ್ತರು ಶಿವಣ್ಣನ ಗೆಲ್ಸಿದ್ದಾರೆ. ಆ ಒಂದು ಋಣನ ತೀರ್ಸ್ಬೇಕಂತೇಳಿ ನಾ ಇವತ್ತು ಬಂದು ಮನವಿ.
ಇವತ್ತು ದಿನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ತಾಲೂಕು ಸಮಿತಿಯಿಂದ ಇವತ್ತು ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣ ಅವರನ್ನು ಭೇಟಿ ಮಾಡಿ ತಾಲೂಕಿನಲ್ಲಿ ಅನೇಕ ಬೇಡಿಕೆಗಳು ಒಳಗೊಂಡಂತೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಇದರಲ್ಲಿ ಪ್ರಮುಖವಾದದ್ದು ಇವತ್ತು ತಾಲೂಕಿನಾದ್ಯಂತ 427 ಎಕರೆ ಆಶ್ರಯ ಸಮಿತಿಗಳು ಮಂಜೂರಾಗಿದ್ದಾವೆ. ಆದರೆ ಕೆಲವೊಂದು ಮನೆಗಳು ಕಟ್ಕೊಂಡಿದ್ದಾರೆ, ಕೆಲವೊಂದು ಹಕ್ಕುಪತ್ರಗಳು ಕೊಟ್ಟಿಲ್ಲ, ಇನ್ನೂ ಕೆಲವು ಆಶ್ರಯ ಜಾಗಗಳು ಹಂಗೆ ಉಳಿಕೆಯಾಗಿ ನಿಂತಿದ್ದಾವೆ. ಹಾಗಾಗಿ ಇವತ್ತು MLA ಅವರನ್ನು ಅಲ್ಲಿ ಶಿವಣ್ಣ ಅವರನ್ನು ಮನವಿ ಮಾಡಿಕೊಡ್ತಾ ಇದ್ದೀವಿ, ಈ ಕೂಡಲೇ ಅದನ್ನ ಒಂದು ಸಮಿತಿ ರಚನೆ ಮಾಡಿ ಹಕ್ಕುಪತ್ರಗಳು ಕೊಡಬೇಕೆಂಬುದಾಗಿ. ಹಾಗೆ ಇವತ್ತು 94C ಏನು ಸರ್ಕಾರದಿಂದ ಆದೇಶ ಆಗಿದೆ, ಅದು ಯಾವ ಕಡೆ ಒಂಥರ ಅಡ್ಡಗೋಡೆ ಮೇಲೆ ದೀಪ ಇದ್ದ ರೀತಿಯಲ್ಲಿ ಇದೆ. ಇವತ್ತು ಗುಂಡು ತೋಪುಗಳಲ್ಲಿ ಮತ್ತು ನಂಬರ್ ಕರಬಗಳಲ್ಲಿ ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮನೆಗಳು ಕೊಟ್ಕೊಂಡು ವಾಸ ಇದ್ದಾರೆ. ಇವತ್ತು ಅದು ಗುಂಡು ತೋಪುಗಳು ಅಸ್ತಿತ್ವ ಕಳ್ಕೊಂಡಿದ್ದಾವೆ. ಆದರೂ ಜಿಲ್ಲಾಧಿಕಾರಿಗಳು ಆ ಟೈಮಲ್ಲಿ ಸುಮಾರು VRI ರಿಪೋರ್ಟ್ಗಳು ತಗೊಂಡು ಅಸ್ತಿತ್ವ ಕಳೆದುಕೊಂಡಿದೆ, ಆಶ್ರಯ ಸಂಸ್ಥೆಗಳಿಗೆ ಮಂಜೂರು ಮಾಡಿರಂತ ಆ ಟೈಮಲ್ಲಿ ಸುಮಾರು 427 ಎಕರೆಯನ್ನು ಮಂಜೂರು ಮಾಡಿರೋದು. ಅದಕ್ಕೆ ಸರ್ಕಾರದ ಹಂತದಲ್ಲಿ, ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸರ್ಕಾರದ ಹಂತದಲ್ಲಿ ಇದನ್ನು ತಿದ್ದುಪಡಿಗೆ ತಗೊಂಬಂದು ಆಶ್ರಯಕ್ಕೆ ಮಂಜೂರಾಗಿರುವ ಜಾಗಗಳಲ್ಲಿ ಹಕ್ಕುಪತ್ರಗಳು ಕೊಡಬೇಕು ಮತ್ತು ಮನೆಗಳು ಕಟ್ಕೊಂಡಿರೋರ್ಗೆ ಹಕ್ಕುಪತ್ರ ಕೊಡಬೇಕು, ಮತ್ತೆ ಈ ಏನು ಬಡಾವಣೆಗಳು ನಿರ್ಮಾಣ ಮಾಡಿರುವ ಜಾಗಗಳಿಗೂ ಬಡಾವಣೆ ನಿರ್ಮಾಣ ಮಾಡಿ ಹಕ್ಕುಪತ್ರ ಕೊಡಬೇಕು ಅಂತ ಮೊದಲನೇ ಅಜೆಂಡಾ. 2024ರಲ್ಲಿ ನಾವು ತಾಲೂಕು ಕಚೇರಿ ಮುಂದ್ಗಡೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇಡೀ ತಾಲೂಕಾದ್ಯಂತ ಪೂರ್ತಿಯಾಗಿ ಮಶಾಣಗಳಿಲ್ಲ ಎಂಬುದಾಗಿ ಒಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟ ಮಾಡಿ 1.5 ವರ್ಷ ಆಯಿತು. ಕಾಟಾಚಾರಕ್ಕೆ ಒಂದು ಸಭೆಯನ್ನು ನಮ್ಮನ್ನು ಕರೆದ್ರು. ಆ ಸಭೆಯಲ್ಲಿ VRIಗಳು ಸಹ ಕರೆದಿದ್ರು. ಆ ಸಭೆಯಲ್ಲಿ ಬಂದು VRIಗಳು ಈ ಕೂಡಲೇ ನಾವು ಅದನ್ನ ತನಿಖೆ ಮಾಡ್ತೀವಿ, ವರದಿ ತಗೊಳ್ತೀವಿ, ಅದ್ರ ಜೊತೆಗೆ ನಾವು ನೀವು ಸ್ಪಂದಿಸ್ತೀವಿ ಅಂತ ಹೇಳಿ ಇದುವರೆಗೂ ಒಂದೇ ಒಂದು 40 ಡಿಮ್ಯಾಂಡ್ಗಳಲ್ಲಿ ಒಂದು ಸಹ ಪಾಸ್ ಆಗಿಲ್ಲ. ಎಷ್ಟೋ ಸಲ ತಹಶೀಲ್ದಾರ್ ಹತ್ರ ಹೋಗಿ ನಾವು ಕೇಳಿದಾಗ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ಇಲ್ಲ ಅದು ಮಾಡಕ್ ಬರಲ್ಲ, ಇದು ಮಾಡಕ್ ಬರಲ್ಲ, ಹಿಂಗೆ ಜಾಗ ಇಲ್ಲ, ಅಲ್ಲಿ 53 ಹಾಕೊಂಡ್ಬಿಟ್ಟವ್ರೆ, ಇವು ಲೇಔಟ್ ಅವರು ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ ಅಂತ ಉಡಾಪೆ ಮಾತುಗಳು ಹೇಳುವಂಥದ್ದು ಇವತ್ತು ಅದು ಸರ್ವೇ ಸಾಧಾರಣವಾಗಿ ಆಗಿಬಿಟ್ಟಿದೆ. ತಹಶೀಲ್ದಾರ್ ಅವ್ರಿಗೆ ನಾವು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಎಚ್ಚರಿಕೆ ಸಹ ಕೊಟ್ಟಿದ್ದೀವಿ ಸುಮಾರು ಸರಿ. ಯಾಕಂದ್ರೆ ನಮ್ಮನ್ನು ನಾವು ಕಾರ್ಯಕ್ರಮ ಮಾಡಿದ ಮೇಲೆ ನಮ್ಮನ್ನು ಒಂದು ಸಭೆ ಕರೆದಿಲ್ಲ. ನಾವಲ್ಲಿ ಕಚೇರಿ ಮುಂದ್ಗಡೆ ಹೋಗಿ ಅವ್ರ ಕಚೇರಿ ಮುಂದ್ಗಡೆ ಕೂತಾಗ ಆ ತಕ್ಷಣಕ್ಕೆ ನಮ್ಮನ್ನು ಒಂದು ಸಭೆ ಕರೆದು ಕಾಟಾಚಾರಕ್ಕೆ ಒಂದು ಸಭೆ ಮಾಡಿ ಅದು ಸಭೆಯಲ್ಲಿ ಯಾವ ಒಂದು ಕಾರ್ಯರೂಪಕ್ಕೆ ಬಂದಿಲ್ಲ ಅಜೆಂಡಾಗಳಲ್ಲಿ. ಈಗ ನೋಡಿ, ಆ ಧ್ವಂಸನದಲ್ಲಿ ಕ್ರಿಶ್ಚಿಯನ್ ಸ್ಮಶಾನಕ್ಕಾಗಿ ಎಷ್ಟು ಸುಮಾರು ಒಂದು ಅರ್ಜಿಗಳು ಕೊಟ್ಟಿದ್ದೀವಿ, ಒಂದೇ ಒಂದು ಅರ್ಜಿಗೂ ಸಹ ತಗೊಂಡಿಲ್ಲ. ಇವತ್ತು ಕ್ರಿಶ್ಚಿಯನ್ರು ಈ ತಾಲೂಕಲ್ಲಿ 25,000 ಜನ ಮೇಲೆ ಇದ್ದಾರೆ. ಅವರಿಗೆ ಸತ್ತಾಗ ಸಾರ್ ಈಗ ಮಶಾಣ ಬೇಕು ಅಂತ ಕೇಳಿದಾಗ ಬರ್ನಿಂಗ್ ಎತ್ಕೊಂಡೋಗಿ ಕೊಟ್ಬಿಡ್ರಿ ಅಂತ ಹೇಳ್ತಾರೆ ನಮ್ಮ ತಹಶೀಲ್ದಾರ್ ಅವರು. ಎಲ್ಲರಿಗೂ ಬರು ಮಶಾಣ ಮಂಜೂರು ಮಾಡ್ಕೊಂಡಿದ್ರೆ ಜಾಗ ಎಲ್ಲ ಐತೆ ಅಂತ ಹೇಳಿದ್ರೆ, ಇವತ್ತು ಗೋಪಸಂದ್ರ ಸರ್ವೆ ನಂಬರ್ ಅಲ್ಲಿ ಗೋಪಸಂದ್ರದಲ್ಲಿ ನಮ್ದೇ ಲೇಔಟ್ ಮಾಡಿದ್ದಾರೆ. ಅದರ ಸರ್ಕಾರಿ ಗುಂಡು ತೋಪುಗಳು, ಸರ್ಕಾರಿ ಗೋಮಾಳುಗಳು, ಸರ್ಕಾರಿ ಕುಂಟೆಗಳನ್ನ ಇವತ್ತು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಸಾರ್ವಜನಿಕರು ಸತ್ತೋಗ್ಬಿಟ್ಟಾಗ ಮಣ್ಣು ಮಾಡೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ತಾರೆ ನಮ್ಮ ತಹಶೀಲ್ದಾರ್ ಅವರು. ಇದನ್ನ ನಾವು ಯಾವ ರೀತಿ ಅದನ್ನ ಪರಿಗಣಿಸಬೇಕು? ಅವರು ಈ ತಾಲೂಕಲ್ಲಿ ಕೆಲಸ ಸಾರ್ವಜನಿಕವಾಗಿ ಬಡವರ ಕೆಲವು ಪರವಾಗಿ ಕೆಲಸ ಮಾಡಕ್ ಬಂದವರು, ಇನ್ನು ಯಾರ ಪರವಾಗಿ ಕೆಲಸ ಮಾಡಕ್ ಬಂದಿರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಹಂಗೆ ಈಗ ಧ್ವಂಸನದಲ್ಲಿ ಸುಮಾರು 1971ರಿಂದ ಅದು ಕ್ರೈಸ್ತ ಸ್ಮಶಾನ. ಆ ಸ್ಮಶಾನದಲ್ಲಿ ಈ ಕಥೆಗಳು ಮಾಡಿದ್ದಾರೆ, 911ಗಳು ಹಾಕಿದ್ದಾರೆ. ಪಂಚಾಯತ್ ಅವರು 911ಗಳು ಹಾಕ್ತಾರೆ, ಅದನ್ನ ಎತ್ಕೊಂಡು ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡ್ ಮಾಡ್ತಾರೆ. ನಮ್ಮ ತಹಶೀಲ್ದಾರ್ ಅವರು ಕೇಳಿದ್ರೆ ಅದನ್ನ ಸ್ಟೇ ತಗೊಂಬಂದವರಪ್ಪ ನಾವ್ ಏನ್ ಮಾಡ್ಬೇಕು ಅಂತಾರೆ. ನಿಮ್ಮ ಜಮೀನಿಗೆ, ಕಂದಾಯ ಜಮೀನಿಗೆ ಸ್ಟೇ ತಗೊಂಬರೋದಕ್ಕೆ ಪಂಚಾಯತ್ ಅವರು ಯಾಕೆ 911ಗಳು ಹಾಕೊಂಡೋಗಿ ಬಿಟ್ಟಿದ್ದೀರಿ ನೀವು?
ಯಾಕೆ ಕೊಡಬೇಕು? ನಿಮ್ಮ ಜವಾಬ್ದಾರಿ ಏನು? ಕಂದಾಯ ಜಮೀನುಗಳನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಯಾರ್ದು? ತಹಶೀಲ್ದಾರ್ ಅವ್ರದ್ದು. ತಹಶೀಲ್ದಾರ್ ಅವರು ಸುಮ್ಕೆ ಇದ್ರೆ ಇನ್ನು ಪಂಚಾಯತ್ ಅವರು 911ಗಳಾಗ್ತಾರೆ. ಸುಮಾರು 1971ರಿಂದ ಸ್ಮಶಾನ ಇವತ್ತು ಗೋರಿಗಳಿದ್ದಾವೆ. ಆ ಜಾಗಕ್ಕೆ 911ಗಳು ಹಾಕ್ಬಿಟ್ಟು ಇವತ್ತು ಕೋರ್ಟ್ಗಳಲ್ಲಿ ಸ್ಟೇ ತಗೊಂಡ್ಬರುವಂತ ಪರಿಸ್ಥಿತಿಗಳಾಗಿದ್ದಾವೆ. ಅದೇ ಅಲ್ಲ, ಗೋಪಸುರ ಗ್ರಾಮದಲ್ಲಿ ಸ್ಕೂಲ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವರ ಒಂದು ಆದೇಶದ ಮೇರೆಗೆ ಸ್ಕೂಲ್ಗೆ 10 ಗುಂಟೆ ಮಂಜೂರಾಗಿತ್ತು. ಆ ಸ್ಕೂಲ್ಗೆ ಮಂಜೂರಾಗಿರೋ ಜಾಗವನ್ನು ಸಹ ಈ ಖಾತಾ ಮಾಡಿಬಿಟ್ಟು ಅದನ್ನು ಇವತ್ತು ಒಬ್ಬ ಖಾಸಗಿ ವ್ಯಕ್ತಿಗೆ ದುಡ್ಡು ತಗೊಂಡು ಈ ಖಾತಾ ಮಾಡಿದ್ದಾರೆ. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋದಾಗ ಅವರು EPC ಒಂದು ಕೇಸ್ ಪ್ರಕರಣ ಮಾಡ್ಕೊಂಡು ನಮ್ಮ ಯುವ ಸಾಹೇಬರು ಅದನ್ನ ಈ ಖಾತೆಗಳು ವಜಾ ಮಾಡಿದ್ರು. ಆದರೆ ಅದನ್ನು ಈ ಖಾತೆ ವಜಾ ಮಾಡೋದಕ್ಕೆ ಸುಮಾರು ಸಾರ್ವಜನಿಕರು ಸುಮಾರು 1 ವರ್ಷ 1.5 ವರ್ಷ ಓಡಾಡಿದ್ವಿ. ಇವಾಗ ಸರ್ಕಾರಿ ಜಾಗ ರಕ್ಷಣೆ ಮಾಡೋ ಜವಾಬ್ದಾರಿ ಯಾರ್ದು? ಕಂದಾಯ ಇಲಾಖೆ. ಅದು ಕಂದಾಯ ಇಲಾಖೆಗಳನ್ನ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಾವೇನ್ ಮಾಡೋದು? ಯಾರು ಕೊಡೋದು? ಹಂಗಾಗಿ ಇವತ್ತು ನೋಡಿ, ಇವತ್ತು ಆ ಗೋಪಸುರ ಗ್ರಾಮದ ಈ ಖಾತೆಗಳು ಯುವ ವಜಾ ಮಾಡಿದ್ದಾರೆ. ಆದ್ರೆ ಹೈಕೋರ್ಟ್ಗ ಆ ದಾಖಲೆಗಳು ಸೃಷ್ಟಿ, ಬೋಗಸ್ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗಿದ್ದಾರೆ. ಇವಾಗ ಲಕ್ಷಾಂತರ ರೂಪಾಯಿ ಸಾರ್ವಜನಿಕರು ಖರ್ಚು ಮಾಡಿಕೊಂಡು ಹೈಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿಗಳಾಗಿದ್ದಾವೆ. ಇದಕ್ಕೆ ಕಾರಣ ಯಾರು? ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ PDOಗಳು. ನಾವು ಇವಾಗ ಕೂಡಲೇ ಒತ್ತಾಯ ಮಾಡ್ತಾ ಇದೀವಿ, ನಮ್ಗೆ ಈ ತಹಶೀಲ್ದಾರ್ ಅವರು ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ. ಏನ ಕೇಳಿದ್ರೆ ಯಾವುದೋ ಒಂದು ಕಾನೂನು ಹೇಳ್ತಾರೆ. ಜಗತ್ತಲ್ಲಿ ಯಾರಿಗೂ ಇವಾಗ ಎಲ್ಲಿ ಲೇಔಟ್ಗಳು ಜಮೀನು ಕೊಡುವಾಗ ಯಾವ ಕಾನೂನು ಅಡ್ಡಿ ಬರಲ್ಲ. ಈಗ ಗುಂಟು ತೋಪುಗಳು ಪಾರ್ಕ್ ಮಾಡುವಾಗ ಇವ್ರಿಗೆ ಯಾವ ಅಡ್ಡಿ ಬರಲ್ಲ. ಇವತ್ತು ಸರ್ಕಾರಿ ಲೇಔಟ್ಗಳಲ್ಲಿ ರಾಜಕಾಲುವೆಗಳು ಮುಚ್ಕೊಂಡಿದ್ರೆ ಆವಾಗ ಯಾವ ಕಾನೂನು ಅಡ್ಡಿ ಬರಲ್ಲ. ಯಾರೋ ಬಡವನು ಒಂದು ಮನೆಯಾಗ ಕೇಳಿದ್ರೆ ಅದಕ್ಕೆ 1001 ಕಾನೂನುಗಳು ತಗೊಂಡು ಬರ್ತಾರೆ. ಹಂಗಾಗಿ ಈ ತಾಲೂಕಲ್ಲಿ ನಾವೇನು ಅಂದ್ರೆ ಮಾನ್ಯ ಶಾಸಕರಲ್ಲಿ ಶಿವಣ್ಣವರು ಮನವಿ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಮನವಿಯನ್ನ ಅದನ್ನು ಅತಿ ಶೀಘ್ರವಾಗಿ ಅದನ್ನು ಪರಿಗಣನೆಗೆ ತಗೊಂಡು ನಮಗೆ ಸ್ಪಂದನೆ ನೀಡಬೇಕು. ಇಲ್ಲ ಅಂದ್ರೆ ನಾವು ಬರುವ ದಿನಗಳಲ್ಲಿ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ. ಚಳುವಳಿ ಹೋರಾಟ ಇದೆ, ನಮ್ಮ ಹೋರಾಟ ನಾವು ಮಾಡ್ತೀವಿ ಇಷ್ಟೇ.